Hi friends, welcome back to Ramya Sachin YouTube channel. ಇವತ್ತು ನಾವು ಕನಕಪುರಕ್ಕೆ ಹೋಗ್ತಾ ಇದ್ದೀವಿ. ಏನೆಲ್ಲ ತೊಗೊಂಡ್ವಿ ಅಂತ ಹೇಳ್ತೀನಿ ನಿಮ್ಮೊಂದಿಗೆ. ಇದು ಇದು ಬಂದು ಕನಕಪುರದಲ್ಲಿ ಹೆರಿಗೆ ಹಾಸ್ಪಿಟಲ್ ಇದೆ. ನಾವಿವತ್ತು ಡಿ ಮಾರ್ಟಿಗೆ ಹೋಗಿ ಸ್ವಲ್ಪ ಐಟಮ್ಸ್ಗಳನ್ನ ಪರ್ಚೇಸ್ ಮಾಡಬೇಕಿತ್ತು, ಹಾಗಾಗಿ ಡಿ ಮಾರ್ಟಿಗೆ ಹೋಗೋಣ ಅಂತ ಹೋಗ್ತಾ ಇದ್ದೀವಿ. ನಾನೀಗ ಆಲ್ರೆಡಿ ಡಿ ಮಾರ್ಟಲ್ಲಿ ಇದ್ದೀನಿ. ಕಡಲೆಬೇಳೆ, ಕಡಲೆಕಾಳು, ಇನ್ನು ಕೆಲವೊಂದು ಸಾಮಾನು ಐಟಮ್ಸ್ಗಳೆಲ್ಲ ತೊಗೋಬೇಕಿತ್ತು. ಎಲ್ಲ ತೊಗೊಂಡು ನಾನೀಗ ಪ್ಯಾಕ್ ಮಾಡ್ಕೋತಾ ಇದ್ದೇನೆ. ಎಷ್ಟೆಷ್ಟು ಬೇಕು ಅಂತ ಅದು ಗ್ರಾಮ್ ಲೆಕ್ಕದಲ್ಲೆಲ್ಲ ತೋರಿಸುತ್ತೆ. ಸಚಿನ್ ನನಗೆ ಹಾಗೆ ಬಾದಾಮಿ ಎಲ್ಲ ಬೇಕಿತ್ತು, ಎಲ್ಲ ತೊಗೊಳ್ತಾ ಇದ್ದೆ. ಎಕ್ಸ್ಪೈರಿ ಡೇಟ್ ಎಲ್ಲ ನೋಡಿ ತೊಗೋತಾ ಇದ್ದೀನಿ. ಗೋಡಂಬಿ, ದ್ರಾಕ್ಷಿ, ಪಿಸ್ತಾ ಎಲ್ಲ ಇತ್ತು. ಪ್ರತಿಯೊಂದು ಐಟಮು ಸಿಗುತ್ತೆ ಇಲ್ಲಿ. ಯಾರು ವಿಡಿಯೋ ಎಲ್ಲೂ ಸ್ಕಿಪ್ ಮಾಡದೆ ನೋಡಿ. ಇದು ತರಕಾರಿ ಮತ್ತು ಆಯಿಲು, ಸನ್ ಪ್ಯೂರ್ ಆಯಿಲೆಲ್ಲ ಇತ್ತು. ಎಲ್ಲ ಥರದ ರಿಫೈನ್ಡ್ ಆಯಿಲ್ಗಳೆಲ್ಲ ಇರುತ್ತೆ. ನಾನು, ನನ್ನ ಮಗ, ಯಜಮಾನ್ರು ಮೂರು ಜನ ಹೋಗಿದ್ವಿ. ತುಂಬ ಐಟಮ್ಸ್ ಏನು ಪರ್ಚೇಸ್ ಮಾಡಿಲ್ಲ, ಯಾಕಂದರೆ ಅಲ್ಲೇ ಊರಲ್ಲೇ ಕೂಡ ಅಂಗಡಿ ಇದೆ, ದಿನಸಿ ಅಂಗಡಿ, ಅಲ್ಲೇ ತೊಗೋತಾ ಇದ್ವಿ. ಇದು ಕಡಲೆಬೇಳೆ ತೊಗೋತಾ ಇದ್ದೀನಿ. ಮತ್ತು ಸಾಮಾನುಗಳು ಏನೇನು ಬೇಕು ಎಲ್ಲ ಪರ್ಚೇಸ್ ಮಾಡಿಕೊಂಡು, ಸಚುಮಾಗೆ ಇನ್ನೇನು ಸ್ಕೂಲ್ ಓಪನ್ ಆಗುತ್ತೆ, ತಿಂಡಿ, ರಸ್ಕು, ಬಿಸ್ಕೆಟ್ಸ್ ಎಲ್ಲ ಬೇಕಲ್ಲ ಅಂತ ಲಂಚ್ ಬಾಕ್ಸಿಗೆಲ್ಲ ಸ್ನ್ಯಾಕ್ಸ್ ಐಟಮ್ಸ್ ಹಾಕಬೇಕಲ್ಲ, ಹಾಗಾಗಿ ಎಲ್ಲ ತೊಗೋತಾ ಇದ್ದೆ. ಹುರ್ಗಡ್ಲೆ, ಇದು ಚಕ್ಲಿ ಮಾಡಲಿಕ್ಕೆ ಹುರ್ಗಡ್ಲೆ ಬೇಕಿತ್ತು, ಹಾಗಾಗಿ ಹುರ್ಗಡ್ಲೆ ತಗೋತಾ ಇದ್ದೀನಿ. ಎರಡು ತಿಂಗಳಿಗಾಗೋಂಗೆ ಒಂದೇ ಸತಿ ನಾವು ಐಟಮ್ಸ್ ತಗೋತೀವಿ. ಏನಿದೆ ಇಲ್ಲ ಅದನ್ನು ಮಾತ್ರ ತಗೊಂಡು ಹೋಗ್ತೀನಿ. Thank you. ನಿಮ್ಮ ಸಪೋರ್ಟಿಂದ, ಎಲ್ಲರ ಸಪೋರ್ಟಿಂದ ನಂದು ಇವಾಗ ಹಾಫ್ ಮನೋ ಆಗಿದೆ, ಫುಲ್ ಮನೋ ಆಗಬೇಕು. ನಿಮ್ಮ ಸಪೋರ್ಟ್ ತುಂಬಾ ಮುಖ್ಯ. ನಾನು ಸಚಿನ್ ನೋಡಿ ಗಾಡಿ ತಳ್ಕೊಂಡು ತಿರ್ಗಾಡ್ತಿದ್ದಾನೆ. ಅಲ್ಲಿಗೆ ಹೋದ್ರೇ ಒಂಥರ ಖುಷಿ ಅವನಿಗೆ. ಏನೆಲ್ಲ ಕೈಗೆಲ್ಲ ಸಿಗುತ್ತಲ್ಲ ತಿಂಡಿ, ಸ್ನ್ಯಾಕ್ಸ್ ಐಟಮ್ಸ್ ಎಲ್ಲನೂ ಬೇಕು ಬೇಕು ಅಂತ ಎತ್ಕೋತಾ ಇರೋದೆ. ಮ್ಯಾಗಿ ಬೇಕಾ, ಬಿಸ್ಕೆಟ್ ಬೇಕಾ, ಚೋಚು, ಬೂಸ್ಟ್ ಬೇಕು ಅಂತ ಬೂಸ್ಟ್ ತೊಗೊಂಡ್ವಿ. ಎಲ್ಲವನ್ನು ತೊಗೊಂಡು ಅದಾದ ನಂತರ ಹೋಟೆಲ್ಗೆ ಹೋದ್ವಿ. ಹೋಟೆಲಲ್ಲಿ ಚಿಕನ್ ಬಿರಿಯಾನಿ ತಿನ್ನಬೇಕು ಅಂತ ಹಠ ಮಾಡ್ದ ಸಚ್ಚುಮ. ಅಲ್ಲಿ ವಿ ಎಸ್ ಅಂತ ಹೋಟೆಲ್ ಇದೆ, ವಿ ಎಸ್ ಬಿರಿಯಾನಿ ಅಂತ. ಅಲ್ಲಿ ತುಂಬ ಚೆನ್ನಾಗಿ ಬಿರಿಯಾನಿ ಇರುತ್ತೆ, ನಾನು ಅಲ್ಲಿ ಹೋಗಿ ತಿನ್ನಲೇಬೇಕು ಅಂತ ಇರ್ತಾನೆ. ಪ್ರತಿ ತಿಂಗಳಲ್ಲೂ ಬೇಕೇ ಬೇಕು ಅಂತ ಕೇಳ್ತಾ ಇರ್ತಾನೆ. ಅಲ್ಲಿಗೆ ಕರ್ಕೊಂಡೋಗಿ ನಾವು ನಾವು ಕೂಡ ತಿಂದ್ಕೊಂಡು ಬರ್ತೀವಿ.
ಹಾಗೆ ಇಲ್ಲೇ ವಾಸು ಹೋಟ್ಲು ಅಂತ ಇದೆ, ಅಲ್ಲಿ ಮಸಾಲೆ ದೋಸೆ ಫೇಮಸ್ ಕನಕಪುರದಲ್ಲಿ ಅಂತ ಎಲ್ಲ ಮುಗಿಸ್ಬಿಟ್ಟು ಇವಾಗ ಮನೆಗೆ ಹೊರಡ್ತಾ ಇದ್ದೀವಿ. ಮನೆಗೆ ಹೋಗ್ತಾ ದಾರಿಯಲ್ಲೇ ನೋಡಿ ಇಲ್ಲಿ M S gold and diamond showroom ಇತ್ತು. ಅಲ್ಲಿ ಸುಮ್ಮನೆ ಹಾಗೆ ವಿಡಿಯೋ ಮಾಡೋಣ ಅಂದ್ಬಿಟ್ಟು ಮಾಡಿದೆ. ನೋಡ್ತಾ ಇರ್ಬೋದು ನೋಡಿ ಇಲ್ಲಿ M S gold and diamond. ಹಾಗೆ ಇದು ಹೋಗ್ತಾ ಅರ್ಕಾವತಿ ಸೇತುವೆ ಅಂತ ಬರುತ್ತೆ. ಸೇತುವೆ ನದಿ ಇದೆ, ಅಲ್ಲಿ ನದಿಲಿ ನೀರೇನು ಅಷ್ಟು ಇದು ಚೆನ್ನಾಗಿಲ್ಲ, ಬಟ್ ನದಿ ಇದೆ ಇಲ್ಲಿ. ಇಲ್ಲೆಲ್ಲ ಚೌಟ್ರಿಗಳಿದೆ, ಮದುವೆಗಳೇನಾದರೂ ಮಾಡಿದ್ರೆ ಇಲ್ಲೆಲ್ಲ ಚೌಟ್ರಿ ಇದೆ. Thank you for watching. ಯಾರೆಲ್ಲ ವಿಡಿಯೋ ನೋಡಿದ್ರಿ ಲೈಕ್ ಮಾಡಿ, ಶೇರ್ ಮಾಡಿ, ಕಮೆಂಟ್.